ನಮಸ್ಕಾರ. ಅನೇಕ ಸಂದರ್ಭಗಳಲ್ಲಿ ನಾವು ಸಾಲದ ಸುಳಿಗೆ ಸಿಕ್ಕಾಕೊಂತೀವಿ. ಜೀವನ ಮಾಡ್ತೀವಿ ಅಂತಂದ್ರೆ ಒಂದಿಲ್ಲ ಒಂದ್ಸರಿ ಸಾಲ ಮಾಡೇ ಮಾಡ್ತೀವಿ. ಸಾಲ ಇಲ್ಲದೆ ಬದುಕು ನಡೆಸಲು ಸಾಧ್ಯವಿಲ್ಲ ಅನ್ನುವ ಮಟ್ಟಕ್ಕೆ ನಮ್ಮ ಜೀವನ ಇದೆ ಅಂತ ಇದೆ. ಅದೆಷ್ಟೇ ನಾವು ಒಂದಿಷ್ಟು ಕೂಡಿಟ್ಟರು ಕೂಡ ಕೆಲವು ಸಂದರ್ಭದಾಗ ಇನ್ನೊಬ್ಬರಿಂದ ಒಂದಿಷ್ಟು ಪಡ್ಕೊಂಡ್ಬಿಡ್ತೀವಿ, ಪಡ್ಕೋಬೇಕಾಗ್ತದೆ ಅಂತ ಸ್ಥಿತಿಗಳು ಎಲ್ಲರಿಗೂ ಬರ್ತಾವೆ. ಕೊನೆಗೆ ಸಾಲ ಇಲ್ಲ ಅಂದ್ರೂ ಕೈಗಡಾರೆ ತೊಗೊಂತೀವಿ, ಕೈ ಸಾಲರೇ ತೊಗೊಂತೀವಿ, ಒಂದಿಷ್ಟು ಬಡ್ಡಿ ಕೊಡ್ಲಿಕ್ಕಿಲ್ಲ, ಒಂದಿಷ್ಟು ಆ ಸಂದರ್ಭ ನಾವು ಪಡ್ಕೊಂತೀವಿ. ಸಾಲವಿಲ್ಲದ ಮನುಷ್ಯ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಎಲ್ಲರಿಗೂ ಒಂದಿಲ್ಲ ಒಂದು ಸಂದರ್ಭದಲ್ಲಿ ಸಾಲ ತಗೊಂಡಿರ್ತೀವಿ ಮತ್ತು ಮುಟ್ಟಿಸಿರ್ತೀವಿ. ಕೆಲವೊಂದು ಸಲ ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡು ಒದ್ದಾಡಿರ್ತೀವಿ, ಒದ್ದಾಡ್ತಿರ್ತೀವಿ. ಈಗಲೂ ಕೂಡ ಈ ಸಾಲವೆನ್ನುವುದು ಮನುಷ್ಯನಿಗೆ ಅದು ಉಪಯೋಗನೂ ಅಲ್ಲ, ಅಪಾಯಕಾರಿನೂ ಅಲ್ಲ. ತಿಳಿದು ನಾವು ಸಾಲವನ್ನು ಬಳಸಿದೆವು ಅಂತಂದ್ರೆ ನಾವು ಬೆಳಿತೀವಿ. ತಿಳಿಯದೆ ಸಾಲವನ್ನು ನಾವು ಬಳಸದೆವು ಅಂತಂದ್ರೆ ನಾವು ನಾಶ ಮಾಡ್ತೀವಿ. ಹಣಕಾಸಿನ ಮುಗ್ಗಟ್ಟಿನ ಸಂದರ್ಭದಲ್ಲಿ ಸಾಲ ಮಾಡುವುದು ಸಹಜ, ಬೇಕದು ಸಾಲ. ಆಪತ್ಕಾಲಕ್ಕೆ ಆಪತ್ ಬಂಧುವನಂತೆ ಬಂದು ನಮಗೆ ಆಸರೆ ನೀಡುತ್ತದೆ ಸಾಲವೆನ್ನುವುದು. ಸರ್ವಜ್ಞನ ಒಂದು ಮಾತು, ಸಾಲ ತಗೊಳ್ಳದ ಬಂದಿರ್ತೀವಿ, ಕೊಡಲಾದ ಬಂದಾಗಿರ್ತೀವಿ ಅನ್ನೋದು ಆತನ ವಚನದಲ್ಲಿ. ಸಾಲ ಯಾವಾಗ ಆಗ್ತದಂದ್ರೆ ನಮ್ಮ ಆಸೆಗಳನ್ನ ಕನಸುಗಳನ್ನ ನನಸಾಗಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಸಾಲ ಆಗ್ತದೆ. ಒಂದು ಕಾರಣ. ಕೆಲವೊಂದು ಸ್ಥಿತಿಗಳು ಹೆಂಗ್ ಬಂದ್ಬಿಡ್ತಾವ ಅಂದ್ರೆ ಅನಿವಾರ್ಯ ಬಂದ್ಬಿಡ್ತಾವೆ. ಅನಾರೋಗ್ಯ ಇರ್ಬೋದು, ಏನೋ ಇರ್ಬೋದು, ಯಾವುದೋ ಕೆಲವೊಂದು ಸಂದರ್ಭಗಳು ಬಂದ್ಬಿಡ್ತಾವ. ಆ ಸಂದರ್ಭದಲ್ಲಿ ನಾವು ಸಾಲಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ. ಅದು ನಮ್ಮ ಆಸೆನೂ ಇಲ್ಲ, ಏನೂ ಇಲ್ಲ, ಅದು ಅನಿವಾರ್ಯ ಇರ್ತದೆ. ಈ ರೀತಿಯಾಗಿ ಎರಡು ಕಾರಣಕ್ಕಾಗಿ ನಾವು ಸಾಲಕ್ಕೊಳಗಾಗ್ತೀವಿ. ಇನ್ನು ಮೂರನೇ ಕಾರಣ ಒಂದು, ಅದು ನಾವು ಮಾಡಿದ ತಪ್ಪಲಿಂದ ನಾವು ಸಾಲಕ್ಕೊಳಗಾಗ್ತೀವಿ. ನಮ್ಮ ವಿವೇಚನಾ ರಹಿತ ಖರ್ಚು ಏನಿರ್ತದೆ ಅದರಿಂದ ನಾವು ಸಾಲಕ್ಕೊಳಗಾಗ್ತೀವಿ. ಒಂದು ಕನಸನ್ನ ನನಸು ಮಾಡೋಕ್ಕಾಗಿ ನಾವು ಸಾಲ ಮಾಡ್ತೀವಲ್ಲ, ಅದು ಒಂದಿಷ್ಟು ಉಪಯೋಗ. ಇನ್ನು ಅನಿವಾರ್ಯಕ್ಕಾಗಿ ಸಾಲ ಮಾಡ್ತೀವಲ್ಲ, ಅದು ನಾವು ಸಹಿಸಿಕೊಳ್ಳಲೇಬೇಕು. ಮೂರನೇ ರೀತಿ ಇದೆಯಲ್ಲ, ವಿವೇಚನೆ ಇಲ್ಲದೆ ಸಾಲ ಮಾಡ್ತೀವಲ್ಲ, ಐಷಾರಾಮಿ ಜೀವನಕ್ಕಾಗಿ ಸಾಲ ಮಾಡ್ತೀವಲ್ಲ, ಅದು ನಮ್ಮನ್ನ ಹಾಳು ಮಾಡ್ತೀವಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚ ಅಂತ ಹೇಳೇ ಬಿಟ್ಟಾರ. ನಾವು ಹಾಸಿಗೆ ಬಿಟ್ಟು ಕಾಲು ಚಾಚ್ದೇವು ಅಂದ್ರೆ ಆ ಕಾಲುಗಳಿಗೆ ಚಳಿನೂ ಆಗ್ತದ, ಧೂಳುನೂ ಆಗ್ತದ, ಕೊಳೆನೂ ಆಗ್ತದ, ಎಲ್ಲನೂ ಆಗ್ತದ. ಹಾಸಿಗೆ ಧೂಳ ಕಾಲಿತ್ತು ಸುರಕ್ಷಿತವಾಗಿರ್ತದೆ, ಬೆಚ್ಚಗಿರ್ತದೆ. ಹಾಸಿಗೆ ದಾಟ್ತು ಎಲ್ಲವೂ ಶುರುವಾಗ್ತದೆ. ಅದಕ್ಕೆ ನಮ್ಮ ಸಾಮರ್ಥ್ಯ ಮೀರಿ ನಾವು ಸಾಲವನ್ನು ಮಾಡಿದೆವು ಅಂತಂದ್ರೆ ಸಂಕಟಕ್ಕೆ ಸಿಕ್ಕಾಕೊಂತೀವಿ. ಅನಿವಾರ್ಯದ ಸಂದರ್ಭದಲ್ಲಿ ನಾವು ಸಾಮರ್ಥ್ಯ ಮೀರಿ ಸಾಲ ಮಾಡಿರ್ತೀವಿ, ಹೆಂಗೋ ಅದನ್ನು ತೀರಿಸ್ತೀವಿ. ಅನಿವಾರ್ಯತೆ ಇದ್ದ ಸಾಲ ಮಾಡಿದ್ದೇವೆ ಅಂತಂದ್ರೆ, ಯಾಕಂದ್ರೆ ಅದು ನಮ್ಮ ಅವಶ್ಯಕತೆಗಾಗಿ ಮಾಡ್ಕೊಂಡಿರ್ತೀವಿ, ಅದನ್ನು ತೀರಿಸ್ಬೇಕನ್ನೋ ಒಂದು ಯೋಜನೆ ನಮ್ಮಲ್ಲಿ ಇರ್ತದೆ. ನಮ್ಮ ಜೀವನ ಹತ್ತಿ ಒತ್ತಿ ಹಿಡಿದು ಅದು ಹೆಂಗಾರ ಸುದ್ದಿ ಮಾಡ್ಕೊಂಡು ಸುದ್ದಿ ಮಾಡ್ತೀವಿ. ಇನ್ನು ಕೆಲವೊಂದು ಕನಸುಗಳನ್ನು ನನಸು ಮಾಡ್ಕೋಬೇಕು ಸಲುವಾಗಿ ಸಾಲ ಮಾಡಿರ್ತೀವಿ, ಅದು ಕನಸನ್ನು ಸಾಕೋ ಸಲುವಾಗಿ ಮಾಡ್ತೀವಿ ಮತ್ತು ಅದನ್ನು ತೀರಿಸ್ತೀವಿ. ಆದರೆ ಐಷಾರಾಮಿ ಜೀವನಕ್ಕಾಗಿ ಏನು ಸಾಲ ಮಾಡ್ತೀವಲ್ಲ ಅದು ತೀರ್ಸಕ್ಕಾಗಲ್ಲ. ಯಾಕಂದ್ರೆ ನಮ್ಮ ಜೀವನದ ಪದ್ಧತಿನೇ ತಪ್ಪಾದ ಸಲುವಾಗಿ ನಾವು ಸಾಲ ಮಾಡಿರ್ತೀವಿ. ಸಾಲದ ಸುಳಿ ಸಿಕ್ಕಾಕೊಂಡ್ರು ನಮ್ಮ ಜೀವನದ ಪದ್ಧತಿಯನ್ನು ನಾವು ಬದಲಿಸಲ್ಲ. ಅವಾಗ ಈ ಎರಡು ಸಂದರ್ಭದಲ್ಲಿ ಏನು ಮಾಡ್ತೀವಿ, ನಮ್ಮ ಜೀವನದ ಪದ್ಧತಿಯನ್ನೇ ಬದಲಿಸ್ಕೊಂಡ್ಬಿಡ್ತೀವಿ, ಎಲ್ಲವನ್ನ ದೂರ ಇಟ್ಬಿಡ್ತೀವಿ. ದೂರ ಇಟ್ಟು ಹತ್ತಿ ಒತ್ತಿ ಹಿಡಿದು ಸಾಲದ ಸುಳಿ ಹೊರಗೆ ಬಂದ್ಬಿಡ್ತೀವಿ ಹೆಂಗೋ. ಆದರೆ ಈ ಸ್ಥಿತಿ ಅದಲ್ಲ, ಐಷಾರಾಮಿ ಜೀವನ ಮಾಡಕ್ಕೆ ಸಾಲ ಮಾಡ್ತೀವಲ್ಲ, ಅಲ್ಲಿ ನಮ್ಮ ಜೀವನ ಬದಲಾವಣೆ ಮಾಡ್ಕೋಕೆ ನಾವು ಸಾಲ ಮಾಡಿರಲಿಲ್ಲ, ನಮ್ಮ ಜೀವನದ ರೀತಿನೇ ತಪ್ಪಾಗಿರ್ತದ, ಅದಕ್ಕೆ ಸಾಲ ಮಾಡಿರ್ತೀವಿ. ಮುಂದೆ ಮುಂದೂ ಸಾಲನ ಮಾಡ್ಕೊಂತ ಹೋಗೋ ಒಂದು ರೂಢಿ, ಒಂದು ಮನೋಭಾವ ನಮ್ದು ಆಗಿಬಿಟ್ಟಿರ್ತದೆ. ಅದಕ್ಕೆ ಸಾಲದ ಸುಳಿಯಲ್ಲಿ ಆ ಸಂದರ್ಭದಲ್ಲಿ ಸಿಕ್ಕಾಕೊಂಡೆವು ಅಂತಂದ್ರೆ ಬರಕ್ಕಾಗಲ್ಲ, ಈ ಅಧೋಗತಿಗೆ ನಾವು ಇಳಿದು ಬಿಡ್ತೀವಿ. ಸಾಲವೆಂಬ ಬಲೆಯಲ್ಲಿ ಸಿಲುಕಿದವನಿಗೆ ಸಂಬಂಧದಲ್ಲಿ ಬೆಲೆ ಎಂಬುದು ಇರುವುದಿಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಸಾಲದ ಬಲೆಯಲ್ಲಿ ಯಾರು ಸಿಕ್ಕಾಕೊಂತೀವಿ, ಸಂಬಂಧಗಳಲ್ಲಿ ಬೆಲೆನೇ ಇರುವುದಿಲ್ಲ. ಯಾಕಂದ್ರೆ ಎಲ್ಲರೂ ಅವಾಗ ನಮ್ಮಿಂದ ದೂರ ಆಗಿಬಿಡ್ತಾರೆ. ನಾವು ಕಷ್ಟಕ್ಕೊಳಗಾಗಿ ಬಂದ್ರೆ ಕೆಲವೇ ಜನರು ನಮ್ಮ ಜೊತೆ ನಿಂದಿರ್ತಾರೆ, ನಮ್ಮವರು ಅನ್ನೋರು ಎಲ್ಲರೂ ದೂರ ಆಗಿಬಿಡ್ತಾರೆ, ನಮ್ಮ ಬೆಲೆ ಕಡಿಮೆ ಆಗಿಬಿಡ್ತದೆ. ಅದಕ್ಕೆ ಸಾಲ ಮಾಡಬೇಕಿದ್ರೆ ನಮ್ಮ ಬೆಲೆ ಉಳಿಸ್ಕೋಬೇಕು ಅನ್ನೋದು ನಾವು ಎಚ್ಚರದಿಂದ ಇರ್ಬೇಕು. ಸಾಲ ಮಾಡಿದ್ರು ಕೂಡ ನಮ್ಮ ಬೆಲೆ ಇರಬೇಕು ಅಂತಂದ್ರೆ ಮೊದಲೇ ಎಲ್ಲ ಎರಡು ಸಂದರ್ಭಕ್ಕೆ ಸಾಲ ಮಾಡಿದಾಗ ನಮ್ಮ ಬೆಲೆ ಇರುತ್ತೆ. ಕನಸನ್ನು ನನಸು ಮಾಡ್ಕೊಳ್ಳೋದಕ್ಕಾಗಿ ಸಾಲ ಮಾಡೋದು, ಇನ್ನು ಎರಡನೇದು, ಅನಿವಾರ್ಯತೆ ಕೆಲವೊಂದು ಸಂದರ್ಭಗಳು ಬಂದಿರ್ತಾವ, ಅದು ಸಾಲ ಮಾಡ್ಕೊಂಡಿರ್ತೀವಿ. ಅಂತಲ್ಲಿ ಬೆಲೆ ಕಳ್ಕೊಲ್ಲ, ಬೆಲೆ ಉಳಿಸ್ಕೊಂತೀವಿ. ಐಷಾರಾಮಿ ಜೀವನಕ್ಕಾಗಿ ಏನು ಸಾಲ ಮಾಡ್ತೀವಲ್ಲ, ವಿವೇಚನೆ ಇಲ್ಲದೆ ಬದುಕಿಗಾಗಿ ಸಾಲ ಮಾಡ್ತೀವಲ್ಲ, ಅಲ್ಲಿ ನಾವು ಬೆಲೆಯನ್ನು ಕಳ್ಕೊಂಡ್ಬಿಡ್ತೀವಿ. ಯಾರೂ ನಮ್ಮನ್ನು ನಂಬಕ್ಕೆ ಸಾಧ್ಯ ನಂಬಲ್ಲ, ಮತ್ತು ಯಾರೂ ನಮ್ಮನ್ನು ಬೆಲೆನೂ ಕೊಡಲ್ಲ. ಯಾಕಂದ್ರೆ ವಿವೇಚನೆ ಇಲ್ಲದ ಖರ್ಚು ನಮ್ದಾಗಿರ್ತದೆ. ಅನಿವಾರ್ಯದಕ್ಕಾಗಿ ನಾವು ಸಾಲನೂ ಮಾಡಿರಲ್ಲ, ಅಲ್ಲಿ ಅವಶ್ಯಕತೆಗಾಗಿ ನಾವು ಸಾಲ ಮಾಡಿರಲ್ಲ, ಯಾವುದೋ ಒಂದು ಉನ್ನತವಾದ ಕನಸನ್ನು ನನಸು ಮಾಡ್ಕೋಕ್ ನಾವು ಸಾಲ ಮಾಡಿರಲ್ಲ. ಸುಮ್ಮ ಹಿಂಗೆ ಖರ್ಚು ಮಾಡ್ಬೇಕಂತ ಖರ್ಚು ಮಾಡಕ್ಕೆ ಸಾಲ ಮಾಡಿರ್ತೀವಿ. ಅಂತಲ್ಲಿ ನಾವು ಬೆಲೆ ಕಳ್ಕೊಂಡ್ಬಿಡ್ತೀವಿ. ಬೆಲೆ ಅಷ್ಟೇ ಕಳ್ಕೋದಲ್ಲದೆ, ಸಂಬಂಧಗಳಲ್ಲಿ ಬೆಲೆ ಅಷ್ಟೇ ಕಳ್ಕೋದಲ್ಲದೆ ನಮ್ಮ ಜೀವನದ ಬೆಲೆಯೂ ನಾವೇ ಕಳೆದಿರ್ತೀವಿ. ಅಂದ್ರೆ ಆ ಬದುಕಿಗೆ ಒಂದು ಸಾರ್ಥಕತೆನೇ ಅಲ್ಲಿ ಇರಲ್ಲ. ಆ ಬದುಕಿಗೆ ಒಂದು ಅರ್ಥವಿಲ್ಲದ ಬದುಕು ನಮ್ದಾಗಿರ್ತದೆ. ಅಂತ ಬದುಕು ಬದುಕಿದ ಎಷ್ಟು ಬಿಟ್ಟರೆ ಎಷ್ಟು ಅನ್ನೋ ಲೆಕ್ಕ ಇರ್ತದೆ. ಆ ವಿವೇಚನೆ ಇಲ್ಲಾರ್ದಕ್ಕೆ ಹಂಗೆ ಮಾಡಿರ್ತೀವಿ ನಾವು. ಆ ವಿವೇಚನೆ ಇತ್ತು ಅಂದ್ರೆ ಹಂಗೆ ನಾವು ಮಾಡಲ್ಲ. ಅದಕ್ಕೆ ಸಾಲದ ಸುಳಿಗೆ ಸಿಲುಕುವ ಸಂದರ್ಭದಲ್ಲಿ ನಾವು ಎದಕ್ಕೆ ಸಾಲ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗ್ತದೆ. ಅದು ಹೆಂಗೆ ಮುಟ್ಟಿಸ್ಬೇಕು ಅನ್ನೋದು ನಮ್ಮಲ್ಲಿ ಒಂದು ಯೋಜನೆ ಇರಬೇಕಾಗ್ತದೆ. ಇತ್ತು ಅಂದ್ರೆ ಸರಿ ಇರ್ತದೆ. ಧನ್ಯವಾದಗಳು.